ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಸಮಸ್ತ Beats of India Kannada channel ವೀಕ್ಷಕರೆಲ್ಲರಿಗೂ ನನ್ನ ನಮಸ್ಕಾರಗಳು. ಮಾಸ ಭವಿಷ್ಯ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಈ ತಿಂಗಳು ಅಂದ್ರೆ ಜನವರಿ ಎರಡ್ ಸಾವಿರದ ಇಪ್ಪತ್ತಾರು. ಮೊದಲನೇದಾಗಿ ಎಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ವೀಕ್ಷಕರೇ, ಇವತ್ತಿನ ದಿವಸ ಅಂದ್ರೆ ಈ ತಿಂಗಳು, ಇನ್ನು ಈ ತಿಂಗಳಲ್ಲಿ ಗ್ರಹಗಳ ಸ್ಥಾನಮಾನಗಳು ಹೇಗಿದೆ ಅಂತ ನೋಡೋದಾದ್ರೆ, ಶನಿಗ್ರಹವು ಮೀನರಾಶಿನಲ್ಲಿದ್ದು, ರಾಹುಗ್ರಹವು ಕುಂಭರಾಶಿನಲ್ಲಿದ್ದು, ಹಾಗೆ ಗುರುಗ್ರಹವು ಮಿಥುನ ರಾಶಿನಲ್ಲಿದೆ, ಹಾಗೆ ಕೇತು ಗ್ರಹವು ಸಿಂಹ ರಾಶಿನಲ್ಲಿದೆ. ಹಾಗಿದ್ರೆ ಇನ್ನು ಉಳಿದ ಗ್ರಹಗಳಂದ್ರೆ ಶುಕ್ರ ಗ್ರಹವು ಹದಿಮೂರನೇ ತಾರೀಕು ತಾನು ಧನುರ್ ರಾಶಿಯಿಂದ ಮಕರ ರಾಶಿಗೆ ತನ್ನ ಸಂಚಾರವನ್ನ ಮಾಡ್ತಿದ್ದಾನೆ. ಹಾಗೆ ಸೂರ್ಯ ಹದಿನಾಲ್ಕನೇ ತಾರೀಕು ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ತನ್ನ ಪ್ರವೇಶನ ಮಾಡ್ತಿದ್ದಾನೆ. ಇನ್ನು ಮಂಗಳ ಗ್ರಹವು ಜನವರಿ ಹದಿನಾರನೇ ತಾರೀಕು ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ತನ್ನ ಸ್ಥಾನನ ಬದಲಾವಣೆ ಮಾಡ್ತಿದ್ದಾನೆ. ಹಾಗೆ ಬುಧ ಗ್ರಹವು ಜನವರಿ ಹದಿನೇಳನೇ ತಾರೀಕು ಧನಸ್ಸು ರಾಶಿಯಿಂದ ಮಕರ ರಾಶಿಗೆ ತನ್ನ ಸ್ಥಾನನ ಬದಲಾವಣೆ ಮಾಡ್ತಿದ್ದಾನೆ. ಹಾಗೆ ನಾನಾಗ್ಲೇ ಹೇಳ್ದಂಗೆ ಶನಿ ಗ್ರಹ ತನ್ನ ಅದೇ ಸ್ಥಾನದಲ್ಲಿ ಏನು ನಕ್ಷತ್ರನ ಬದಲಾವಣೆ ಮಾಡ್ಕೊಂಡು ಮುಂದುವರಿತಾ ಇದ್ದಾನೆ. ನೋಡಿ, ಇನ್ನು ಧನುಸ್ಸು ರಾಶಿಯವರ ಜನವರಿ ತಿಂಗಳ ಭವಿಷ್ಯ ಹೇಗಿದೆ ಅಂತ ನೋಡೋದಾದ್ರೆ, ನೋಡಿ, ಧನುಸ್ಸು ರಾಶಿಯವರಿಗೆ ಈ ತಿಂಗಳಲ್ಲಿ ಸ್ವಲ್ಪ ಹಣಕಾಸು, ಸಂಪತ್ತು ಮತ್ತೆ ಕುಟುಂಬದ ವಿಷಯಗಳಲ್ಲಿ ಜಾಸ್ತಿ ಫೋಕಸ್ ಮಾಡುವಂತ ಒಂದು ಟೈಮ್ ಇದಾಗಿರುತ್ತೆ. ಏನಕ್ಕೆ ಅಂತಂದ್ರೆ ನಿಮ್ಮ ಎರಡನೇ ಮನೆಯಲ್ಲಿ ಸೂರ್ಯ, ಮಂಗಳ, ಬುಧ ಮತ್ತೆ ಶುಕ್ರ ಗ್ರಹಗಳ ಒಂದು ಸಂಚಾರ ಇರೋದ್ರಿಂದ ಈ ತಿಂಗಳಲ್ಲಿ ನಿಮ್ಗೆ ಸ್ವಲ್ಪ ಇದೆಲ್ಲಾದ್ರ ಕಡೆನೂ ಗಮನ ಹರಿಸ್ಬೇಕಾಗಿ ಬರುತ್ತೆ. ಸ್ವಲ್ಪ ಉಳಿತಾಯನು ಜಾಸ್ತಿ ಮಾಡ್ತೀರಾ, ಸಂಪಾದನೆನೂ ಜಾಸ್ತಿ ಮಾಡ್ತೀರಾ. ಸೊ ಇದೆಲ್ಲದಕ್ಕೂ ಕೂಡ ನೀವು ಈ ಸತಿ ಜಾಸ್ತಿ ಪ್ರಾಮುಖ್ಯತೆನ ನೀವು ಕೊಡ್ತೀರಾ. ಇನ್ನ ನಿಮ್ಮ ಹಣಕಾಸು, ಸಂಪತ್ತು ಅಂತ ನೋಡೋದಾದ್ರೆ ನೋಡಿ, ನಿಮ್ಮ ಎರಡನೇ ಮನೆಯಲ್ಲಿ ನಾಲ್ಕು ಪ್ರಮುಖ ಗ್ರಹಗಳ ಒಂದು ಸಂಚಾರ ಇರೋದ್ರಿಂದ ಆರ್ಥಿಕ ಸ್ಥಿತಿ ಖಂಡಿತವಾಗ್ಲೂ ನಿಮ್ಗೆ ಬಲಗೊಳ್ಳುತ್ತೆ. ಹೊಸ ಮೂಲಗಳಿಂದ ಆದಾಯ ಬರುವಂತದ್ದು ಅಥವಾ ಹಳೆಯ ಏನಾದ್ರು ಬಾಕಿ ಏನಾದ್ರು ಹಣ ಏನಾದ್ರು ಕೆಲವೊಂದು ಬರ್ಬೇಕಾಗಿತ್ತು, ಬಂದಿಲ್ಲ ಅಂತ ಓದಾಡ್ತಾರೆ, ಆ ಹಣ ಕೂಡ ಬರೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಹಾಗೆ ಮಂಗಳನ ಉಪಸ್ಥಿತಿ ಇರೋದ್ರಿಂದ ಹಣ ಸಂಪಾದನೆ ಮಾಡೋದಕ್ಕಿಂತ ಸ್ವಲ್ಪ ಉಳಿಸೋದ್ರ ಕಡೆನೂ ಒಂಚೂರು ನಿಮ್ಗೆ ಗಮನ ಬರುತ್ತೆ. ಉಳಿಸ್ಬೇಕಪ್ಪ, ನಾನ್ ಬರೀ ಸಂಪಾದನೆ ಮಾಡ್ತಾ ಇದ್ದೀನಿ ಅಂತ ಒಂದು ಯಾವಾಗ್ಲೂ ಅನ್ನಿಸ್ತಾ ಇರುತ್ತೆ. ನಾನ್ ತುಂಬಾ ಸಂಪಾದನೆ ಮಾಡ್ತಿದ್ದೀನಿ, ಬಟ್ ಉಳ್ಸಕ್ ಆಗ್ತಿಲ್ಲ, ಖರ್ಚೆ ಜಾಸ್ತಿ ಆಗ್ತಿದೆ. ಸೊ ಅದಕ್ಕಾಗಿ ಏನಾದ್ರು ಒಂದು ಹೊಸ ಪ್ಲಾನ್ ಮಾಡೋಣ ಅನ್ನೋ ಒಂದು ಆಲೋಚನೆ ನಿಮಗ್ ಬರುತ್ತೆ. ಹಾಗೆ ನಿಮ್ಮ ಮಾತು ಮತ್ತೆ ನೀವು ನಿಮ್ಮ ಒಂದು ಟ್ಯಾಲೆಂಟ್ ಏನಿದೆ ಅದನ್ನ ನೀವು ಸರಿಯಾಗಿ ಬಳಸ್ಕೊಂಡ್ರೆ ಖಂಡಿತವಾಗ್ಲೂ ಆರ್ಥಿಕವಾಗಿ ಒಂದು ಒಳ್ಳೆ ಲಾಭ ಪಡೆಯುವಂತ ಒಂದು ಟೈಮ್ ಇದಾಗಿರುತ್ತೆ. ಸೊ ಹಾಗಾಗಿ ಎಲ್ಲಿ ಮಾತಾಡ್ಬೇಕು, ಎಷ್ಟು ಮಾತಾಡ್ಬೇಕು, ಏನ್ ಮಾತಾಡಿದ್ರೆ ನಮ್ಗೆ ಎಷ್ಟು ಪ್ರತಿಫಲ ಸಿಗುತ್ತೆ ಅನ್ನೋದು ಎಲ್ಲಾನು ಕೂಡ ಮ್ಯಾಟರ್ ಆಗುತ್ತೆ. ಇನ್ನು ನಿಮ್ಮ ಕೌಟುಂಬಿಕ ಜೀವನ ಮತ್ತೆ ನಿಮ್ಮ ಮಾತು ಹೇಗಿರುತ್ತೆ ಅಂತ ನೋಡಿದ್ರೆ ನಿಮ್ಮ ಕೌಟುಂಬಿಕ ವಾತಾವರಣ ತುಂಬಾ ಒಂದು ಕ್ರಿಯೇಟಿವಿಟಿ ಆಗಿರುತ್ತೆ. ಮತ್ತೆ ಮಂಗಳ ಸೂರ್ಯನ ಪ್ರಭಾವದಿಂದಾಗಿ ನಿಮ್ಮ ಮಾತಿನ ಮೇಲೆ ಸ್ವಲ್ಪ ಇಡ್ತಾ ಇರ್ಬೇಕು. ನೋಡಿ, ಆಗ್ಲೇನೆ ನಾನು ಹೇಳ್ದೆ ನಿಮ್ಮ ಮಾತಿನ ಬಗ್ಗೆ, ನಾನು ಅದೇ ನಿಮ್ಗೆ ಬಂಡವಾಳ ಆಗುತ್ತೆ ಅಂತ.
ಏನಕ್ಕೆ ಅಂತಂದ್ರೆ ಸೂರ್ಯ ಮತ್ತೆ ಕುಜ ಇಬ್ರು ಇರೋದ್ರಿಂದ ಬೇಗ ಬೇಗ ಮಾತಾಡ್ಬಿಡೋದು, ಬಾಯ್ ತಪ್ಪಿ ಏನೋ ಒಂದ್ ಪ್ರಾಮಿಸ್ ಮಾಡ್ಬಿಡೋದು, ಅಥವಾ ಕೋಪ ತಡೆಯಕ್ಕಾಗ್ದಿರ ಇನ್ನೇನೋ ಮಾತಾಡ್ಬಿಡೋದು, ಅದರಿಂದ ಕುಟುಂಬ ಸದಸ್ಯರ ಜೊತೆನಲ್ಲಿ ಕೆಲವೊಂದು ಭಿನ್ನಾಭಿಪ್ರಾಯಗಳಾಗೋ ಸಾಧ್ಯತೆಗಳು ಇರುತ್ತೆ. ಸ್ವಲ್ಪ ಕೋಪ ಕಂಟ್ರೋಲ್ ಮಾಡ್ಕೊಂಡು ಏನ್ ಮಾತಾಡ್ತಿದ್ದೀರಾ ಯೋಚನೆ ಮಾಡಿ ಮಾತಾಡೋದು ಒಳ್ಳೇದು. ಇನ್ನು ಕುಟುಂಬದ ಹಿರಿಯರ ಸದಸ್ಯರ ಜೊತೆಗೆ ಅವರ ಆರೋಗ್ಯದ ಕಡೆಗೆ ಸ್ವಲ್ಪ ಗಮನ ಕೊಡ್ಬೇಕಾಗಿ ಬರುತ್ತೆ. ಅದ್ ಬಿಟ್ರೆ ಇನ್ನ ನಿಮ್ಮ ವೃತ್ತಿ ಕೆಲಸ ಹೇಗಿದೆ ಅಂತ ನೋಡೋದಾದ್ರೆ, ಕೆಲಸ ಸ್ಥಳದಲ್ಲಿ ನಿಮ್ಮ ಪ್ರಯತ್ನಗಳಿಗೆ ತಕ್ಕ ಪ್ರತಿಫಲ ಅಂತೂ ಖಂಡಿತವಾಗ್ಲೂ ಸಿಗ್ತಿದೆ. ಆರ್ಥಿಕವಾದ ಒಂದು ಲಾಭ ಸಿಗ್ತಾ ಇರೋದ್ರಿಂದ ಈ ತಿಂಗಳು ನಿಮ್ಗೆ ಅಂತೂ ಒಂದು ಉತ್ತಮವಾದ ತಿಂಗಳು ಅಂತಾನೆ ಹೇಳ್ಬೋದು. ಇನ್ನ ನಿಮ್ಮ ವೃತ್ತಿ ವೃತ್ತಿನಲ್ಲಿ ಒಂದು ಒಳ್ಳೆ ಪ್ರಗತಿ ಕಾಣಿಸ್ತಾ ಇದೆ. ನಿಮ್ಮ ಟ್ಯಾಲೆಂಟ್ಗೆ, ನಿಮ್ಮ ಒಂದು ಎಬಿಲಿಟಿಗೆ ತಕ್ಕ ಒಂದು ಪ್ರಶಂಸೆ ಸಿಗುವಂತ ಒಂದು ಸಮಯ ಇದಾಗಿರುತ್ತೆ. ಮತ್ತೆ ನಿಮ್ಮ ಮನೆಯ ಸಂಬಂಧಗಳಲ್ಲಿ ಹೇಗಿರ್ತೀರಾ, ಪ್ರೀತಿ ವಿಶ್ವಾಸ ಹೇಗಿದೆ ಅಂತ ನೋಡಿದ್ರೆ ನಿಮ್ ಪ್ರೀತಿ ಜೀವನದಲ್ಲಿ ಅಥವಾ ವೈವಾಹಿಕ ಜೀವನದಲ್ಲಿ ಒಂದೊಳ್ಳೆ ಸಾಮರಸ್ಯ ಇರುತ್ತೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಶುಕ್ರನ ಪ್ರಭಾವದಿಂದ ಗುರುಗ್ರಹದ ಗುರುಗ್ರಹ ನಿಮ್ಮ ಏಳನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ನಿಮ್ಮ ಸಂಗಾತಿ ಜೊತೆಗೆ ಒಂದು ಒಳ್ಳೆ ಬಾಂಧವ್ಯ ಚೆನ್ನಾಗಿರುತ್ತೆ. ಮತ್ತೆ ಅವರ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ. ಏನಾದ್ರು ಮೊದ್ಲೇ ಅನಾರೋಗ್ಯದಲ್ಲಿ ಏನಾದ್ರು ಬಳಲ್ತಾ ಇದ್ರೆ ಆರೋಗ್ಯಗಳು ಆರೋಗ್ಯ ಸುಧಾರಿಸುವಂತ ಒಂದು ಸಮಯ ಆಗಿರುತ್ತೆ. ಇನ್ನು ನಿಮ್ಮ ಆರೋಗ್ಯ ಹೇಗಿರುತ್ತೆ ಅಂತ ನೋಡಿದ್ರೆ ಆರೋಗ್ಯ ಸಾಮಾನ್ಯವಾಗಿ ನಿಮ್ಗೆ ಉತ್ತಮವಾಗಿ ಇರುತ್ತೆ. ಆದ್ರೆ ಎರಡನೇ ಮನೆಯಲ್ಲಿ ಬಹಳಷ್ಟು ಗ್ರಹಗಳು ಇರೋದ್ರಿಂದ ಸ್ವಲ್ಪ ನಿಮ್ಗೆ ಕಣ್ಣಿಗೆ ಸಂಬಂಧಪಟ್ಟಿದ್ದು ಅಥವಾ ಹಲ್ಲುಗಳಿಗೆ ಸಂಬಂಧಪಟ್ಟಿದ್ದು ಅಥವಾ ಗಂಟ್ಲು ನೋವು ಬರುವಂತ ಒಂದು ಸಾಧ್ಯತೆಗಳಿರುತ್ತೆ. ಸೊ ಹಾಗಾಗಿ ನೀವು ಹೊರಗಡೆ ಏನಾದ್ರು ನೀರೇನಾದ್ರು ಕುಡಿತಿದ್ದೀರಾ ಅಂತಂದ್ರೆ ಸ್ವಲ್ಪ ಹಾಟ್ ವಾಟರ್ ಕುಡಿಯುವಂತದ್ದು ಅಥವಾ ಅತಿಯಾದ ಕೋಲ್ಡ್ ವಾಟರ್ ನ ಕುಡಿದೇ ಇರುವಂತದ್ದು. ಯಾಕಂದ್ರೆ ತುಂಬಾ ಥಂಡಿನೂ ಇರೋದ್ರಿಂದ ಏನಾದ್ರು ಗಂಟ್ಲಿಗೆ ಸಂಬಂಧಪಟ್ಟಿರುವಂತ ಸಮಸ್ಯೆಗಳು ಬರೋ ಚಾನ್ಸಸ್ ಇರುತ್ತೆ. ಇನ್ನು ಧನಸ್ಸು ರಾಶಿಯವರು ಪರಿಹಾರವಾಗಿ ಏನ್ ಮಾಡ್ಕೊಬೇಕು ಅಂತಂದ್ರೆ ನೋಡಿ, ನಿಮ್ಮ ರಾಶಿಯಾಧಿಪತಿನ ಒಂದು ಬಲಗೊಳಿಸೋದಕ್ಕೋಸ್ಕರ ಪ್ರತಿದಿನ ನೀವು ವಿಷ್ಣು ಸಹಸ್ರನಾಮ ಕೇಳೋದು ಅಥವಾ ದತ್ತಾತ್ರೇಯ ಸ್ವಾಮಿಯ ಒಂದು ಆರಾಧನೆ ಮಾಡುವಂತದ್ದಾಗಿರ್ಬೋದು, ಗುರುವಾರದ ದಿವಸ ಏನು ಹಳದಿ ಬಣ್ಣದ ಬಟ್ಟೆನ ಧರಿಸ್ಕೊಳ್ಳುವಂತದ್ದಾಗಿರ್ಬೋದು ಅಥವಾ ಹಳದಿ ಬಣ್ಣದ ಸಿಹಿನ ದಾನ ಮಾಡುವಂತದ್ದು ಕೂಡ ನಿಮ್ಗೆ ಅತ್ಯಂತ ಪುಣ್ಯ ಸಿಕ್ಕುತ್ತೆ. ಹಾಗೆ ನಿಮ್ಮ ಮಾತಿನಲ್ಲಿ ಏನ್ ದೋಷ ಬರುತ್ತೆ, ನಾನು ಆಗ್ಲೇ ಹೇಳ್ದೆ ಅಲ್ಲ, ಮಂಗಳ ಮತ್ತೆ ಸೂರ್ಯನ ಪ್ರಭಾವದಿಂದ, ಅದಕ್ಕೋಸ್ಕರ ನೀವು ಪ್ರತಿದಿನ ಹನುಮಾನ್ ಚಾಲೀಸಿನ ಪಠನೆ ಮಾಡ್ಬೇಕಾಗುತ್ತೆ. ಅದು ಸ್ವಲ್ಪ ಕೋಪನ ನಿಯಂತ್ರಣ ಮಾಡುತ್ತೆ. ಹಾಗಾಗಿ ಹನುಮಾನ್ನ ನೀವು ಸ್ವಲ್ಪ ಧ್ಯಾನ ಮಾಡೋದು ಅಥವಾ ಅದ್ರದ್ದು ಹನುಮಾನ್ ಚಾಲೀಸನ ಕೇಳೋದು ಹೇಳ್ಕೊಳ್ಳೋದ್ರಿಂದನೂ ಕೂಡ ಈ ಸಮಸ್ಯೆಗಳಿಂದ ನೀವು ಈಚೆ ಬರ್ಬೋದು. ಹಾಗೆ ಪ್ರತಿದಿನ ನೀವು ಕನಕಧಾರ ಸ್ತೋತ್ರನ ಪಠನೆ ಮಾಡುವಂತದ್ದು ಅಥವಾ ನೀವು ಹಣ ಇಟ್ಕೊಳ್ಳುವಂತ ಜಾಗದಲ್ಲಿ ಏನೋ ಹಳದಿ ಬಣ್ಣದ ಒಂದು ಒಂದು ಬಟ್ಟೆನೋ ಅಥವಾ ಒಂದು ಪೇಪರ್ ಏನಾದ್ರೂ ಸರಿ, ಹಳದಿ ಕಣ್ಣದ ಬಣ್ಣದ ಒಂದು ಪೇಪರ್ ಅಥವಾ ನೀವು ಅರ್ಶಿನ ಕೊಂಬನ ಇಟ್ಕೊಂಡೋದ್ರು ಪರವಾಗಿಲ್ಲ, ಅದನ್ನೆಲ್ಲ ಪರ್ಸನಲ್ ಕ್ಯಾರಿ ಮಾಡಕ್ ಆಗೋದಿಲ್ಲ, ಗಂಡ್ ಮಕ್ಳಾದ್ರೆ ಕ್ಯಾರಿ ಮಾಡಕ್ ಕಷ್ಟ ಆಗುತ್ತೆ. ಬೆಟರ್ ನೀವು ಒಂದು ಹಳದಿ ಬಣ್ಣದ ಬಟ್ಟೆನೋ ಅಥವಾ ಒಂದು ಪೇಪರ್ನೋ ಮಡಚಿಟ್ಕೊಳ್ಳೋದ್ರಿಂದನೂ ಕೂಡ ಗುರುಗ್ರಹದ ಒಂದು ನಿಮ್ಗೆ ಅನುಗ್ರಹ ಆಗತ್ತೆ. ನೀವೇನಾದ್ರೂ ಜಾತಕನ ವಿಮರ್ಶೆ ಮಾಡಿಸ್ಕೊಬೇಕು ಅಂದ್ರೆ ಕೆಳಗಡೆ ಸ್ಕ್ರೋಲ್ ಆಗ್ತಿರೋ ನಮ್ಮ ನಂಬರ್ಗೆ ಕರೆ ಮಾಡಿ ನೀವು ಅಪಾಯಿಂಟ್ಮೆಂಟ್ ನ ತಗೋಬಹುದು. ಹಾಗೆ ಇದಾಗಿತ್ತು ದ್ವಾದಶ ರಾಶಿಗಳ ಈ ತಿಂಗಳ ಒಂದು ಫಲಾನುಫಲಗಳು. ನಾನು ಮತ್ತೆ ನಿಮ್ಮ ಮುಂದಿನ ತಿಂಗಳ ಫಲಾನುಫಲಗಳು ಹೇಳೋದಕ್ಕೆ ನಾನು ಮತ್ತೆ ಬರ್ತೀನಿ. ಎಲ್ಲರಿಗೂ ಕೂಡ ನನ್ನ ಧನ್ಯವಾದಗಳು.